Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ಹೊಸ ಮನೆಗೆ ಎಲೆಕ್ಟ್ರಿಕಲ್ ಪೈಪ್ಗೆ ಗ್ರೂ ಫುಲ್ ಕಟ್ಟಿಂಗ್ ಮಾಡಿ ಯಾವ್ಯಾವ ರೀತಿ ಪಾಯಿಂಟ್ ಬಿಟ್ಟಿರೋದನ್ನ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೋಡಿ, ಇದು ಫ್ರಂಟ್ ಎಲಿವೇಶನ್ನು. ಈ ಜಾಗದಲ್ಲಿ ಕಾಂಪೌಂಡ್ ಬರುತ್ತೆ, ಇಲ್ಲೇ ಮೀಟ್ರ್ ಬರುತ್ತೆ ನೆಕ್ಸ್ಟ್ ಈ ಜಾಗಕ್ಕೆ. ಈಗ ವಾಲಲ್ಲಿ ಪಾಯಿಂಟ್ ಬಿಟ್ಟಿರೋಂಥದ್ದು. ಇದರಲ್ಲಿ ಗೇಟ್ ಬೆಲ್ಲಿಗೆ ಪ್ಲಸ್ UPSಗೆ ಹೋಗುತ್ತೆ. ಸೋಲಾರ್ ಲೈನು UPSಗೆ ಹೋಗಂಗೆ ಇದೆ. ಇದು ಸೋಲಾರ್ ಪ್ಲೇಟ್ ಮೇಲೆ ಬರುತ್ತೆ, ಮಾಡಿ ಮೇಲೆ ಆ ಜಂಕ್ಷನ್ ತಗೊಂಡು ಕೇಬಲ್ ಹಾಕೊಳ್ಳೋಕ್ಕೆ ಅದು. ಈ ಜಾಗದಲ್ಲಿ ಲೈಟ್ ಬರುತ್ತೆ, ಇದ್ರ ಮೇಲೆ ನೇಮ್ ಬೋರ್ಡ್ ಬರುತ್ತೆ. ಅದು ಅಷ್ಟೇ, ಅಲ್ಲಿ ದೇವ್ರದ್ದು ಒಂದು ಇದು ಬರುತ್ತೆ ಫೋಟೋ. ಇದು ಸೆಂಟ್ರ್ ಪಾಯಿಂಟು. ಇದು ಕ್ರಾಸ್ ಲೈಟ್ ಬರುತ್ತಲ್ಲ, ಅದಕ್ಕೆ ಬಿಟ್ಟಿರೋಂಥದ್ದು. ನೋಡಿ, ಇದೀಗ ಕಿಚನ್ಗೂ ಮತ್ತು ಪೂಜಾ ರೂಮ್ಗೂ ಲಿಂಕ್ ಆಗಿದೆ. ಪ್ಲಸ್ ಇಲ್ಲೂ ಕ್ರಾಸ್ ಲೈಟ್ ಬರುತ್ತೆ. ಈ ವಾಲಲ್ಲಿ ಎರಡು ಬರುತ್ತೆ ಬ್ರೈಟಾಗಿ. ಈ ಜಾಗದಲ್ಲಿ ಒಂದು ಬರುತ್ತೆ. ಈಗ ಇದು ಕಿಚನ್ಗೆ ಪ್ಲಗ್ಗಿಗೆ ಹೋಗಿರೋಂಥದ್ದು. ಸೀಲಿಂಗಿಂದ ಬಂದು ಕಿಚನ್ ಬಗ್ಗೆ ಎಂಟ್ರಿ ಆಗಿ ಅಲ್ಲಿ ಓವನ್ಗೆ ಈ ಥರ ಪ್ಲಗ್ ಮಿಕ್ಸಿಗೆ ಎಲ್ಲ ಯೂಸ್ ಮಾಡೋಕ್ಕೆ ಮಾಡಿರೋದು. ಈಗ ಜಾಗದಲ್ಲಿ ವಾಷಿಂಗ್ ಮಷಿನ್ ಬಿಟ್ಟಿರೋದು. ಇಲ್ಲೊಂದು ಬಾಕ್ಸ್ ಬರುತ್ತೆ, ಅದು ಲಾಸ್ಟಿಗೆ ಹಾಕೊಳ್ತೀವಿ. ಇಲ್ಲ ಮಕ್ಕಳೆಲ್ಲ ಕಿತ್ತಾಕ್ತಾರೆ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿರೋದು. ನೋಡಿ, ಇದು ಕಿಚನ್ಗೆ, ಇದು ಓವನ್ಗೆ ಬಿಟ್ಟಿರೋಂಥದ್ದು. ಇದು ಬಾಕಿ ಪ್ಲಗ್ಗಳು ಇಲ್ಲಿರ್ತದೆ, ಅದು ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಅದೇ ಥರ ಇಲ್ಲಿ ಚಿಮಣಿಗೆ ಅದ್ರ ಕಂಟ್ರೋಲ್ ಎಲ್ಲ ಇಲ್ಲೇ ಇರುತ್ತೆ. ಇದು ಮಿಕ್ಸಿಗೆ ಮತ್ತು ಇದು ವಾಟರ್ ಪ್ಯೂರಿಫೈಗೆ, ಅದ್ರದ್ದು ಕಂಟ್ರೋಲ್ ಇಲ್ಲೇ ಇರುತ್ತೆ. ಇಲ್ಲಿ CC camera ನೋಡುವಂಥದ್ದು ಮಾನಿಟರ್ ಬರುತ್ತೆ. ಆ ಜಾಗದಲ್ಲಿ ಮೇಲೆ ಪೈಪ್ ಬಿಟ್ಟುಂಟಲ್ಲ ಅದು, ಅದರಲ್ಲಿ HDMI camera ಬಂದ್ಬಿಟ್ಟು ಇಲ್ಲಿ ಲಿಂಕ್ ಆಗುತ್ತೆ. ಇದು ಫ್ರಿಜ್ಜಿಗೆ ಬಿಟ್ಟಿರೋಂಥದ್ದು. ಇದು CC ಕ್ಯಾಮ್ರಾದಲ್ಲಿ TV cabin ಹತ್ರ ಹೋಗುತ್ತೆ. ಇದು ಕಿಚನ್ದು ಔಟ್ಸೈಡ್ದು ಬ್ಯಾಕ್ ಸೈಡ್ಗೆ ಬರೋಂಥ ಲೈಟ್ ಇದರಲ್ಲಿ ಬರುತ್ತೆ ಸ್ವಿಚ್ಚು. ಮತ್ತು ಪೂಜಾ ರೂಮ್ದು ಇಲ್ಲೇ ಬರುತ್ತೆ. ಇದೇ ಪೂಜಾ ರೂಮ್ ಸ್ಟ್ರಕ್ಚರು ಇದೇನು ಕೆಳಗಿದೆಯೋ ಅದು ಪೂಜಾ ರೂಮ್ದು ಒಂದು ಪ್ಲಗ್ ಪಾಯಿಂಟು, ಒಂದು ಲೈಟ್ ಪಾಯಿಂಟ್, ಅದು ಕಂಟ್ರೋಲ್ ಇರುತ್ತೆ. ಮತ್ತು ಸೀಲಿಂಗಲ್ಲೂ ಬರುತ್ತೆ ಅದೇ ಥರ.
ಇದು ನಿಮಗೆ ರೋಬೋಟ್ ಬರ್ತದಲ್ಲ, ನೆಲ ಒರೆಸುವಂಥದ್ದು ರೋಬೋಟು, ಫ್ಲೋರ್ ಕ್ಲೀನಿಂಗ್ ರೋಬೋಟ್ ಬರುತ್ತೆ. ಅದು ಅಡ್ಜಸ್ಟ್ ಫ್ಯಾನ್ಗೆ ಅಂತ ಬಿಟ್ಟುಂಟು. ಮತ್ತು ಸೀಲಿಂಗಲ್ಲಿ ಡಿಸೈನ್ಗೆ 4 ಪಾಯಿಂಟ್ ಬಿಟ್ಟುಂಟು ಅಲ್ಲಿ, ಆ ಜಂಕ್ಷನ್ ಏನು ಕಾಣ್ತಿದೆಯದು. ಮತ್ತು ಪಿಲ್ಲರಲ್ಲಿ ಈ ಬೀಮಲ್ಲಿ ಲೈಟ್ ಬರ್ತದೆ, ಅದಕ್ಕೆ ಅದು ಬೆಂಡ್ ಬಿಟ್ಟಿರೋಂಥದ್ದು ನೋಡಿ. ಎರಡು ಕಡೆಯೂ ಬಿಟ್ಟುಂಟು, ಅದೇ ಥರ ಲಿಂಕ್ ಆಗುತ್ತೆ. ಇದು TV ಶೋಕ, ಟಿವಿದು. ಮತ್ತು ಇಲ್ಲಿ calling bell, video calling bell ಬರುತ್ತೆ. ಅದರದ್ದು ಇದು ಬಾಕ್ಸ್ ಇಲ್ಲಿ ಬಂದು ಕೂರುತ್ತೆ, ಅದ್ರದ್ದು ಡಿಸ್ಪ್ಲೇ ಅದಕ್ಕೆ ಬಿಟ್ಟಿರೋಂಥದ್ದು. ಇದರಲ್ಲಿ HDMI ಟಿವಿದು ಇನ್ನದು ಏನೇನು ಇರುತ್ತೆ ಅವೆಲ್ಲ ಈ ಜಾಗದಲ್ಲಿ ಇದಾಗುತ್ತೆ. ಇದು CC ಕ್ಯಾಮ್ರಾದ ಯೂನಿಟ್ ಎಲ್ಲ ಇದರಲ್ಲಿ ಬಂದ್ಬಿಡುತ್ತೆ, ಇಲ್ಲಿ ಅದರೊಳಗಡೆ ಇರುತ್ತೆ ಎಲ್ಲ ಅದರದ್ದೇ ಪೈಪ್ಗಳು. ಪೈಪು ಇದು ಇಲ್ಲಿ ಏನು ಡಿಸೈನ್ಗೆ ಲೈಟ್ ಎಲ್ಲ ಬರುತ್ತೆ, TV control ಅವು ಇವು ಎಲ್ಲ ಬರುತ್ತೆ. ಇಲ್ಲಿ ಅಕ್ವೇರಿಯಂ ಬರುತ್ತೆ ಈ ಕಾರ್ನರ್ಗೆ, ಅದಕ್ಕೆ ಬಿಟ್ಟು ಅದು ಪ್ಲಗ್ಗು, ಅದು ಸ್ವಿಚ್ ಇಲ್ಲೇ ಬರುತ್ತೆ ನೋಡಿ. ಇದು ಟಿವಿಗೆ ಪವರ್ ಪಾಯಿಂಟು. ಸೀಲಿಂಗಲ್ಲಿ ಎರಡು ಫ್ಯಾನು, ಒಂದು ಜೂಮರ್ ಟೈಪ್ ಲೈಟ್ ಬರುತ್ತೆ. ಆಮೇಲೆ POP ಕಾರಣಕ್ಕೆ ಅಲ್ಲಿ ಬಿಟ್ಟುಂಟು ನೋಡಿ, ಅದು ಚಾಪೆಲ್ಲಿ ತೆಗ್ದಿಲ್ಲ, ಅಲ್ಲಿ ತೆಗ್ದಂಗೆ ಕಾಣುತ್ತೆ, ಅದನ್ನು ಮುಚ್ಕೊಂಡಿಲ್ಲ. ಇದು ಔಟ್ಸೈಡ್ದು ಲೈಟ್ ಸ್ವಿಚ್ ಎಲ್ಲ ಇಲ್ಲೇ ಬರುತ್ತೆ ಕಂಟ್ರೋಲ್ ಆಗಿ. ಅರ್ಧ ಭಾಗ ಇನ್ನು ಹೊರಗಡೆನೇ ಇರುತ್ತೆ. ಇದು ವಾಲ್ ಪಾಯಿಂಟು, ಇದು ಡಿಸ್ಟ್ರಿಬ್ಯೂಷನ್ಗೆ ಬಿಟ್ಟಿರೋಂಥದ್ದು. ಈಗ ಬೆಲ್ಗೆ ಒಂದು ಪೈಪ್ ಅಲ್ಲಿ ಒಂದು ಲಿಂಕ್ ಮಾಡೋಕೈತೆ, ಅದನ್ನ ಲಿಂಕ್ ಮಾಡ್ಬಿಟ್ರೆ ಆಯಿತು. ನೆಲದಲ್ಲಿ ಹೋಗಿರೋದು ವೀಡಿಯೋ ಕಾಲಿಂಗ್ಗೋಸ್ಕರ ಹಾಕಿರೋಂಥ ಪೈಪ್ ಇದು. ಇದೇನು ಹಾಕ್ಬಿಟ್ಟು ಅಲ್ಲಿಗೆ ಹೋಗಿ ಕನೆಕ್ಟ್. ಇದು ವಾಲ್ ಪಾಯಿಂಟು, ಅಲ್ಲೊಂದು ಅಡ್ಜಸ್ಟ್ಮೆಂಟ್ ಪಾಯಿಂಟ್ ಬರುತ್ತೆ. ಪ್ಯಾಸೇಜಿಗೆ ಒಂದು ವಾಲ್ ಪಾಯಿಂಟು, ಸೀಲಿಂಗ್ ಒಂದು ಪಾಯಿಂಟ್ ಇದೆ. ಆಚೆ ರೂಮ್ ಇರೋದಂತ ಲಿಂಕ್ ಆಗಿದೆ. ಮತ್ತು ಇಲ್ಲಿ ಡಿಸೈನ್ ಬರುತ್ತೆ, ಈ ವಾಲ್ ಕಟಿಂಗ್ ಇದು ಹೋಗುತ್ತೆ, ವಾಲ್ ಹೋದಂಗೆ ಇಲ್ಲಿ ಡಿಸೈನ್ ಇದು ಬರುತ್ತೆ. ಆಮೇಲೆ ಇದೊಂದು ಬಾತ್ರೂಮು, ಬಾತ್ರೂಮಲ್ಲಿ ಇಲ್ಲಿ ಸೀಲಿಂಗ್ ಬರುತ್ತೆ, ಸೀಲಿಂಗೋಸ್ಕರ ಬಿಟ್ಟುಂಟು, ಇನ್ನೂ ಸೀಲಿಂಗ್ ಆಗಿಲ್ಲ, ಅದಾದಂಗೆ ಲಿಂಕ್ ಮಾಡ್ಕೊಳ್ತೀವಿ. ಅದಕ್ಕೆ ಎರಡು ಕಡೆ ಬಿಟ್ಕೊಂಡಿದ್ದೀವಿ ನೋಡಿ, ಅಲ್ಲೊಂದು ಪೈಪ್ ಐತೆ, ಇಲ್ಲೆರಡು ಪೈಪ್ ಇದೆ. ಅಡ್ಜಸ್ಟ್ ಫ್ಯಾನ್ಗೆಲ್ಲ ಬಿಡಬೇಕು. ಇದು ವರ್ಕ್ ಆದ ಈ ಜಾಗದಲ್ಲಿ ವಾಶ್ ಬೇಷನ್ ಬರುತ್ತೆ. ಇದು ಮಾಸ್ಟರ್ ಬೆಡ್ರೂಮು. ಈ ಜಾಗದಲ್ಲಿ TV point ಬರುತ್ತೆ. ಮತ್ತು ಐರನ್ ಬಾಕ್ಸ್ಗೂ ಇಲ್ಲೇ ಒಂದು ಇದು ಬಿಟ್ಟುಂಟು, ಪವರ್ ಪಾಯಿಂಟ್ ಬರುತ್ತೆ. ಮತ್ತು ಫುಟ್ ಲೈಟ್ ಇಲ್ಲೇ ಬರುತ್ತೆ. ಇದು ಡಿಶ್ಶಿಗೆ ಹಾಕಿರೋವಂಥದ್ದು. ಹೆಚ್ಚು ಕಡಿಮೆ ಇದು ಡಾಟಾ ಕೇಬಲ್ ಬರುತ್ತೆ 100 ಸೆಟ್ಟಿಗೆ ಆಗಂಗೆ.
ಇದು ಡ್ರೆಸ್ಸಿಂಗ್ ಟೇಬಲ್, ಅದ್ರದ್ದು ಮಿರಾರ್ಗೆ ಲೈಟು ಮತ್ತು ಅದಕ್ಕೆ ಪ್ಲಗ್ಗು. ಇಲ್ಲಿ ಏರ್ ಡ್ರೈಯರ್ ಯೂಸ್ ಮಾಡೋಂಗೆ ಯೂಸ್ ಇರುತ್ತೆ. ಇವೆಲ್ಲ ವಾರ್ಡ್ರೋಬ್ಗೆ ಇದು ಬರೋಂಥ ಪ್ಲೇಸು, ವಾರ್ಡ್ರೋಬ್ಗೆ ಲೈಟ್ ಬರುತ್ತೆ. ಡೋರ್ ಓಪನ್ ಆದಂಗೆ ಲೈಟ್ ಆನ್ ಆಗಂಗೆಲ್ಲ ಇರುತ್ತೆ ಇದರಲ್ಲಿ. ಇಲ್ಲಿ ನಿಮಗೆ AC point ಬರುತ್ತೆ ಮತ್ತು ವಾಲ್ ಪಾಯಿಂಟು ಇರುತ್ತೆ, ಎರಡೂ ಇರುತ್ತೆ. ಅಲ್ಲಿ ಬೇರೆ ಬೇರೆ ಇದಾಗಿ ಮಾಡಿರೋಂಥದ್ದು. ಅದು AC point switch ಇಲ್ಲಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಕಾಟ್ ಬರುತ್ತೆ, ಕಾಟದು ಆ ಕಡೆ ಈ ಕಡೆ ಬಾಕ್ಸ್ ಇದೆ, ಮಧ್ಯದಲ್ಲಿ ಲೈಟು, ಎರಡು ಬಾಕ್ಸ್ ಮಧ್ಯದಲ್ಲಿ ಕಾಟ್ ಬರುತ್ತೆ. ಅದು ಮೇಲೆ ಲೈಟ್, ವಾಲ್ ಲೈಟು. ಇದು ಎಲ್ಲ ಕಂಟ್ರೋಲ್ಸ್ ಅದನ್ನು ಇದರಲ್ಲೇ ಬಂದ್ಬಿಡುತ್ತೆ. ಇದು ಡೋರ್ ಸ್ವಿಚ್ಚು, ಡೋರ್ ಸ್ವಿಚ್ಚದು ಪಾಯಿಂಟ್ ಇಲ್ಲಿರುತ್ತೆ.
ಅದನ್ನು ಇದು ಇಷ್ಟೇ ನಿಮ್ಮ ಮನೆ ತಗೊಂಡು ಇದು ಹಾಕಿರ್ತೀನಿ, ಅದನ್ನ
ಹಾಂ,
ನೀವು ಬಂದ್ರ
ನಾವೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ, ಯಾವುದಾದ್ರೂ ಒಂದು ಗಾಡೀಲಿ ಅವ್ರ ಅಂಗಡಿಗೆ ಕಳಿಸ್ಬಿಡಿ.
ನಾವು
ಅದ್ರದ್ದು ಸ್ಲಿಪ್ ಏನೇನ
ಪಿಂಕ್,
ನಾವು ಯಾವ್ದಾರ ಒಂದು ಗಾಡಿಲಿ ಅವ್ರ
ಹಾಂ ಕಳಿಸ್ಬಿಡ್ರಿ.
ನೀವು ಪಿಂಕ್ ಬ್ಯಾಗ್ ತರ್ತೀರಂತ ತಿಳ್ಕೊಂಡೆ.
ಬೇಕಾ ಕಾಫಿ?
ಹಾಂ ಹಾಂ, ನಾನು ಅದಕ್ಕೆ ನೀವು ಬರೋದು ಬೇಡ, ಅವ್ರನ್ನೇ ಕಳಿಸಿ ಅಂದೆ.
ಹಂಗಂದ್ರೆ ತರ್ತಿದ್ದೆ.
ಇಲ್ಲ, ನಾನೇ ಹೋಗ್ತೀನಿ, 5 ನಿಮಿಷ ಬಿಟ್ಟು ಅಂದ್ರು ಅವರು. ನಿಮ್ಮ ಯಾರು ಅಲ್ಲ, ಇವರು ನಮ್ಮ ರಮೇಶಣ್ಣ. ಈಗ 5 ನಿಮಿಷದಲ್ಲಿ ಬರ್ತೀನಿ, ಅವ್ರು ಬೇಡ, ನಾನೇ ಬರ್ತೀನಿ.
ಇದು ಇನ್ನೊಂದು ಬೆಡ್ರೂಮು. ಇದು ಎರಡರ ಮಧ್ಯೆ ಸೇಮ್ ಇದೆ, ಇದ್ರ ಮಧ್ಯದಲ್ಲಿ ಎರಡು ಕಾಟು. ಇದೇನು ಅಡಿಲ್ ಪೈಪ್ ಹಾಕಿದ್ದೀವಿ, ಅದು ಟಿವಿಗೆ ಬರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇದಕ್ಕೆ ಡಾಟಾ ಕೇಬಲ್ ಬರ್ತದೆ, ಆಂಡ್ರಾಯ್ಡ್ ಟಿವಿಗೆ ಹಾಕುವಂಥದ್ದೇನೆ, ಮತ್ತು ಡಿಶ್ ಕೇಬಲ್ ಎರಡು ಎಳೆದು ಮಾಡಿದ್ದೀವಿ. ಇಲ್ಲಿ AC point ಬರುತ್ತೆ, ವಾಲ್ ಲೈಟು, ಅದರದ್ದು AC point control. ಇದು TV ಪಾಯಿಂಟಿಗೆ ಪವರ್ ಪಾಯಿಂಟು ಟಿವಿಗೆ. ಇದು ವಾರ್ಡ್ರೋಬ್ ಸೈಡು. ಇದರಲ್ಲಿ ಈಗ ಇಲ್ಲಿ ಪ್ಲಗ್ ಬರುತ್ತೆ. ಇಲ್ಲಿ ಮಿರರ್ಗೆ ಮತ್ತು ವಾರ್ಡ್ರೋಬ್ಗೆ ಸ್ವಿಚ್ಗೆ ಆಗೋಂಗೆ ಅದು ಪೈಪ್ ಬಿಟ್ಕೊಂಡಿರೋದು. ಈಗ ಇದು ಡೋರ್ ಕ್ಲೋಸ್ ಮಾಡ್ದಂಗೆ ಮಿರರ್ ಒಳಗಡೆ ಹೋಗೋಂಗೆ ಇರುತ್ತೆ. ಓಪನ್ ಮಾಡಿದಾಗ ಮಾತ್ರ ಮಿರರ್ ಕಾಣೋದು, ಈ ಕಡೆ ಸೈಡ್ ಓಪನ್ ಮಾಡೋದಂಗೆ ಆ ಥರ ಇರೋದು. ಫುಟ್ ಲೈಟು, ಇದ್ರದ್ದು ಕಂಟ್ರೋಲ್ ಎಲ್ಲ, ಫ್ಯಾನ್ ಮರದೆಲ್ಲ ಸೆನ್ಸರ್. ಇದು ಡೋರ್ ಸ್ವಿಚ್ ಪಾಯಿಂಟು. ಈ ಜಾಗದಲ್ಲಿ ಸ್ವಿಚ್ ಬರುತ್ತೆ. ಸೇಮ್ ಈ ಜಾಗದಲ್ಲೂ ಅಷ್ಟೇ, ಇಲ್ಲೂ ಸ್ವಿಚ್ ಬರುತ್ತೆ ಅದೇ ಥರ. ಡೋರ್ ಸ್ವಿಚ್ ಇಲ್ಲಿ ಹೋಲ್ ಆಗ್ಬಿಟ್ಟು ಈ ಜಾಗದಲ್ಲಿ ವೈರ್ ಹಾಕ್ಕೊಂಡು ಇದ್ರಲ್ಲಿ ಕಂಟ್ರೋಲ್ ಮಾಡ್ಕೊಂಡು 2-way switch ಕೊಡಿಸಿರ್ತೀವಿ. ಈಗ ಹೊರಗಡೆ ನಾವು ಹಿಂಗೆ ಇದರಲ್ಲಿ ಎಲ್ಲ ಇದು ಅಂಡ್ಕೊಂಡೋಗಿ ಈ ಜಾಗದಲ್ಲಿ ಸ್ಟಾರ್ಟರ್ ಬಾಕ್ಸ್, ಇದು ಮೇನ್ ಕಂಟ್ರೋಲ್ ಎಲ್ಲ ಈ ವಾಲಲ್ಲಿ ಬರುತ್ತೆ. ಇಲ್ಲೊಂದು ವಾಲ್ ಬರುತ್ತೆ ಈ ಜಾಗದಲ್ಲಿ. ಈ ಜಾಗದಲ್ಲಿ ವಾಲ್ಗೆ ಈ ಪೈಪ್ ಏನಿದೆಯೋ ಇಷ್ಟು ಅಲ್ಲಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ಆ ಮೀಟರ್ ಬಾಕ್ಸ್ ಟೈಪ್ ಇದೆಯಲ್ಲ ಅಲ್ಲಿ ತನಕ ಹೋಗುತ್ತೆ ಆ ಪಿಲ್ಲರ್ ಹತ್ರ. ಔಟ್ಸೈಡ್ ಸ್ವಲ್ಪ ಕಂಟ್ರೋಲ್ ಇದರಲ್ಲೂ ಇರುತ್ತೆ. ಇದೊಂಥರ ಜಂಕ್ಷನ್ ಬಾಕ್ಸ್ ಇದ್ದಂಗೆ ವಿತ್ತು ಒಂದು ಪ್ಲಗ್ಗು ಮತ್ತು ಸ್ವಲ್ಪ ಲೈಟ್ ಸ್ವಿಚ್ ಬರುತ್ತೆ. ಇದು ಮೇಲೆ ಫ್ಲೋರ್ಗೆ ಹೋಗಿರುತ್ತೆ ಅದು ಪೈಪು. ಅದೇ ಥರ ಇದು ಈ ಲೈನ್ ಏನಿದೆಯೋ ಇದು ಡೈರೆಕ್ಟ್ UPS line. ಇದು CC ಕ್ಯಾಮ್ರಾಗೆ ಪವರ್ ಹೋಗುತ್ತೆ. ಇದು TV ಕ್ಯಾಬನ್ಗೆ ಸಪ್ರೇಟ್ ಹೋಗಿರೋಂಥದ್ದು, ಅದು ಹೋಗಿ ಅಲ್ಲಿ ಸೇರ್ಕೊಂಡಿದೆ ನೋಡಿ. ಇದು ಅದು CC camera ಏನಿದೆಯೋ ಮನೆ ಬೇರೆದೆಲ್ಲ ಆಫ್ ಮಾಡಿದ್ರು ಅದರಲ್ಲಿ ಡೈರೆಕ್ಟ್ UPS point ಇರೋಂಗೆ any time 24 hours ರನ್ನಿಂಗಲ್ಲೇ ಇರಬೇಕು CC ಕ್ಯಾಮ್ರಾದ. ಅದಕ್ಕೋಸ್ಕರ ಸಪ್ರೇಟ್ ಲೈನ್ ಮಾಡಿರೋಂಥದ್ದು. ಇದು ಇನ್ನೊಂದು ಔಟ್ಸೈಡ್ ಬಚ್ಲು ಅದಕ್ಕೆ ಬಿಟ್ಟಿದ್ದು. ಇನ್ನೂ ಇದು ವಾಲೆಲ್ಲ ಆಗ್ಬೇಕು ಸರಿಯಾಗಿ, ಪುನಃ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಳ್ತೀವಿ. ಓಕೆನಾ? ಓಕೆ, ಇಲ್ಲಿ ಸ್ಟೇರ್ ಕೇಸ್ದು ಒಂದು ಲೈಟ್ ಬರ್ತದೆ ಇದೇ ಥರ. ಅಲ್ಲಿಂದ ಆಪ್ರೇಟ್ ಆದರೆ, ಬಾಕ್ಸಿಂದ ಆಪ್ರೇಟ್ ಆದರೆ ಇಲ್ಲಿ ನೋಡಿ ಏನು ಬಿಟ್ಟುಂಟು, ಇಲ್ಲಿ ಮೇಲ್ಗಡೆ ಹೋಗಿ ಇಲ್ಲಿ ಪುನಃ ರೇಸ್ ಆಗುತ್ತೆ ಪೆಟ್ರೋಲ್ ಆದಂಗೆ. ಇಲ್ಲಿ ಪಿಲ್ಲರ್ ಹಾಕಿ ಪುನಃ ಒಂಥರ ಸ್ಟೇರ್ ಕೇಸ್ಗೆ ಮಳೆ ನೀರು ಬೀಳ್ದಂಗೆ ಮಾಡ್ತಾರೆ, ಅದರಲ್ಲೆಲ್ಲ ಸೇರ್ಕೊಳ್ಳುತ್ತೆ. RCC ಇದರಲ್ಲಿ ಈಗ ಇದರಲ್ಲಿ ಸೋಲಾರ್ದಿದೆ, ಸೆನ್ಸರ್ದಿದೆ, ಡಿಶ್ಶುದಿದೆ, ಮೂರು ಇದೆ. ಇದರಲ್ಲಿ ಮೇಲೆ ಫ್ಲೋರ್ಗೆ ಇಲ್ಲಿ ರೂಮ್ ಬರುತ್ತೆ, ಅದಕ್ಕೆ ಪವರ್ಗೆ ಅಂತ ಬಿಟ್ಟಿರೋಂಥದ್ದು ಈ ಪೈಪು ಆಯ್ತಾ. ಇದು CC camera ಬರುತ್ತೆ ಮೇಲೆ ಫ್ಲೋರ್ಗೆ CC camera. ಇಲ್ಲಿ ಈ ಜಾಗಕ್ಕೆ CC camera ಬರ್ತದೆ. ಇದೆಲ್ಲ ಕವರ್ ಆಗಂಗೆ ಮಾಡ್ಕೊಂಡಿರ್ತೀವಿ. ಇದು ಈ ಪೈಪ್ ಏನಿದೆ ಇದು ಸೆನ್ಸರ್ದು, ವಾಟರ್ ಸೆನ್ಸರ್ಗೆ ಹಾಕಿರೋಂಥದ್ದು ಈ ಪೈಪು. ಇದು ಸಿಂಟ್ಯಾಕ್ಸ್ ಹತ್ರ ಹೋಗುತ್ತೆ ಸೀದಾ. ಓಕೆ, ಇದೆಲ್ಲ ಏನು ಮಾಡಿದ್ಯೋ ಈ ಮನೆದು ಇನ್ಬಿಲ್ಟ್ ವೈಫೈ ಕಲೆಕ್ಷನ್ ಇರುತ್ತೆ, ಇನ್ಬಿಲ್ಟ್ ಅಲೆಕ್ಸಾದಲ್ಲಿ ಆಪ್ರೇಟ್ ಆಗೋಗೆ ಇರುತ್ತೆ ಅದು. ಮತ್ತು ಸೆನ್ಸರ್ ಲೈಟ್ಗಳು ಬರುತ್ತೆ. ಮೇಲೆ ಇದೆಯಲ್ಲ ಅದು ಸೆನ್ಸರ್ ಲೈಟ್ಗೆ ಸೇರ್ಕೊಳ್ಳುತ್ತೆ. ನೀವು ಎಂಟ್ರಿ ಆದಂಗೆ ಅದು ತನ್ನಷ್ಟಿಗೆ ಆನ್ ಆಗುತ್ತೆ ಆ ಮೇಲ್ಗಡೆ ಬಿಟ್ಟಿರೋಂಥ ಲೈಟು. ಆಮೇಲೆ ಈ ಜಾಗದಲ್ಲಿ ಡೋರ್ ಲೈಟ್ ಸ್ವಿಚ್ ಬರುತ್ತಲ್ಲ, ಅದ್ರದ್ದು ಲೈಟ್ ಈ ಜಾಗದಲ್ಲಿರುತ್ತೆ. ಅದು ಪ್ಲೈವುಡಲ್ಲಿ ವರ್ಕ್ ಆಗುತ್ತೆ. ಇಲ್ಲಿ ವಾರ್ಡ್ರೋಬ್ ಅದು ಕಂಟಿನ್ಯೂ ಏನಾಗುತ್ತೆ ಅದರಲ್ಲಿ ನಾವು ಡೋರ್ ಲೈಟ್ನ ಫಿಟ್ ಮಾಡ್ತೀವಿ.
ಆಮೇಲೆ ಅಲೆಕ್ಸಾ ಕಮೆಂಟ್ ಮಾಡ್ದಂಗೆ ಅದ್ರದ್ದು ಆಗುತ್ತೆ. Alexa light on, Alexa fan on, fan speed ಕಮ್ಮಿ ಮಾಡೋದು ಎಲ್ಲ ಅಲೆಕ್ಸಾದಲ್ಲೇ ಬಾಯಲ್ಲಿ ಹೇಳ್ದಂಗೆನೆಲ್ಲ ನಿಮಗೆ ಆಪ್ರೇಟ್ ಆಗ್ತಾ ಇರ್ತದೆ. ಸೇಮ್ ಇದೇ ಥರ ಇದರಲ್ಲೂ ಅದೇ ಥರ ಮಾಡಿರೋಂಥದ್ದು. ಇದರಲ್ಲೂ ಅಷ್ಟೇ, ಈ ಜಾಗದಲ್ಲಿ ಫ್ಯಾನ್ ವಿತ್ ಲೈಟು ಇದರಲ್ಲೇ ಬರುತ್ತೆ. ಅದರಲ್ಲೇ ನಾವು ಸೆನ್ಸರ್ ಲೈಟ್ನ ಅಳವಡಿಸ್ಕೊಡ್ತೀವಿ ಫ್ಯಾನ್ ವಿತ್ ಲೈಟಲ್ಲೇ. ಮತ್ತು ಇದರಲ್ಲೂ ಅಲೆಕ್ಸಾ ವಾಯ್ಸ್ ಕಮೆಂಟ್ ಮಾಡ್ದಂಗೆ ಎಲ್ಲ ಆಪ್ರೇಟ್ ಆಗಂಗೆ ಇರುತ್ತೆ. ಇದು ಏನು ಫ್ಯಾನ್ದು ಆಗಲಿ ಲೈಟುದಾಗಲಿ ಅಲೆಕ್ಸಾದಲ್ಲೇ ಇದು ಮಾಡ್ಕೊಳ್ಳೋದು. ಮತ್ತು AC ಏನು ಬರುತ್ತೆ ಅದು ನೀವು ಬಾಯಲ್ಲಿ ಹೇಳಿದ್ರೆ ಸಾಕು, AC ಆನು, ACದು ಸ್ಪೀಡು ಎಲ್ಲ ಪ್ರತಿಯೊಂದು ಅದರಲ್ಲೇ ಆಪ್ರೇಟ್ ಆಗುತ್ತೆ. ಮತ್ತು ವಿತ್ TVನೂ ಅದರಲ್ಲೇ ಆಪ್ರೇಟ್ ಆಗುತ್ತೆ. ಬರೀ ವಾಯ್ಸ್ ಕಮೆಂಟ್ ಮಾಡಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching Electrical Tech Kannada. Bye. Okay, ಬೇಕಾ ಈಗ ಅವ್ರಿಗೆ?
ಏನು ಹೆಸರು?
<laughs>